ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ನಗರದಲ್ಲಿ ಬಿಜೆಪಿ ಜೆಡಿಎಸ್ ವಲಯದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟ ಪ್ರಚಂಡ ಗೆಲುವು ಸಾಧಿಸಿರುವ ಹಿನ್ನೆಲೆ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಬಿಜೆಪಿ ವತಿಯಿಂದ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಂಡೇನಹಳ್ಳಿ ಮುರಳಿ ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಅವರು, ರಾಹುಲ್ ಗಾಂಧಿ ವೋಟ್ ಚೋರ್ ಎಂಬ ಹೇಳಿಕೆಗೆ ಬಿಹಾರ ಮತದಾರರು ಸ್ಪಷ್ಟ ಉತ್ತರ ನೀಡಿದ್ದಾರೆ.
ಇಡೀ ಭಾರತದಲ್ಲಿ ಮೋದಿಜಿಯವರ ನಾಯಕತ್ವ ಹಾಗೂ NDA ಆಗಿ ಇವತ್ತು ಬಿಹಾರಲ್ಲಿ ಏನು ಇವತ್ತು ಎಲೆಕ್ಷನ್ನು ನಡೆದಿದೆ, 200ಕ್ಕೂ ಅತಿ ಹೆಚ್ಚು ಸೀಟುಗಳನ್ನ ಬಿಹಾರ ಜನತೆಗಳು BJP NDAಗೆ ಆಶೀರ್ವಾದ ಮಾಡಿದ್ದಾರೆ. ಈ ಆಶೀರ್ವಾದದ ಹಿಂದ್ಗಡೆ ಸ್ಟಾರ್ ಕ್ಯಾಂಪೇನರ್ ಆಗಿ ರಾಹುಲ್ ಗಾಂಧಿ ಅವರು ಬಿಜೆಪಿಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿದ್ದಾರೆ. ಯಾಕಂದರೆ ವೋಟ್ ಚೋರ್, ವೋಟ್ ಚೋರ್ ಅಂತ ಹೇಳಿ ಇಲ್ಲದನ್ನ ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ಜನಗಳ ಹತ್ರ ಅವರು ಮರ್ಯಾದೆನ ಕಳ್ಕೊಂಡಿದ್ದಾರೆ. ಒಂದಂಕಿ ಎರಡಂಕಿ ಬಂದಿಲ್ಲ ಅವರು, 4-5 ಸೀಟಿಗೆ ಅವರು ತುಂಬ ಸಂತೋಷಪಟ್ಟು ಒಂದು ದೊಡ್ಡ ಪಕ್ಷ ಇದ್ದಂಥ ಭಾರತದಲ್ಲಿ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿದೆ.
ಮುಂದಿನ ದಿನಗಳಲ್ಲಿ ಇವತ್ತು ಕರ್ನಾಟಕದಲ್ಲೂ ಸಹ ಇವತ್ತು ಜನತಾದಳ ಜಾತ್ಯತೀತ ಮತ್ತು ಭಾರತೀಯ ಜನತಾ ಪಕ್ಷದ NDA ಒಕ್ಕೂಟ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲೂ ಸಹ ಇವತ್ತು ಬಿಹಾರದ ಏನು ಫಲಿತಾಂಶ ಬಂದಿದೆ, ಅದೇ ರೀತಿ ನಾವು ಸಹ ಒಂದು ಮೈತ್ರಿ ಪಕ್ಷವಾಗಿ ಇವತ್ತು ಚುನಾವಣೆಗೆ ಹೋಗೋದಿದೆ. ನಮಗೆ ಒಂದು ವಿಶ್ವಾಸ ಇದೆ, 2028ರಲ್ಲಿ ಏನು ಇವತ್ತು ಬಿಹಾರದ ಚುನಾವಣೆ ಫಲಿತಾಂಶ ಏನಿದೆ, ಅದೇ ಫಲಿತಾಂಶ ಇವತ್ತು ಕರ್ನಾಟಕದ ವಿಧಾನಸಭೆಯಲ್ಲೂ ಸಹ ಪುನರಾವರ್ತನೆ ಆಗ್ತದೆ ಅನ್ನೋ ಒಂದು ಗಟ್ಟಿ ವಿಶ್ವಾಸ ಇದೆ.
ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರು ನೇತೃತ್ವದಲ್ಲಿ ಬಿಹಾರದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತೇನು ಅಭೂತಪೂರ್ವವಾದಂಥ ಜಯವನ್ನು ಗಳಿಸಿದ್ದಾರೆ. ಇವತ್ತು ಮಹಾಗಠಬಂಧನ್ ಎಲ್ಲೋ ಒಂದು ಕಡೆ ಈ ರಾಜ್ಯ, ಈ ದೇಶದಿಂದ ಅವರಿಗೆ ಜನ ಉತ್ತರ ಕೊಟ್ಟ.